ಎಲ್ಲರಿಗೂ ನಮಸ್ಕಾರ. ನೋಡ್ತಾರೆ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತು ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ಲ್ಲಿ ಬರ್ತಕ್ಕಂಥ ಇತಿಹಾಸ, ಆಧುನಿಕ ಯುರೋಪಿನ ಇತಿಹಾಸ ಡಿ ಎಸ್ ಸಿ ಟೆನ್. ಇದರಲ್ಲಿ ಏನಪ್ಪ ಅಂತಂದ್ರೆ ನಾವು ಹಿಂದಿನ ಕ್ಲಾಸಲ್ಲಿ ನಾವು ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ಬೋದು ಅಂತಕ್ಕಂಥದ್ದು ನೋಡಿದೆವು. ಇವತ್ತೇನಪ್ಪ ಅಂತಂದ್ರೆ ಹತ್ತು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ಬೋದು ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಹತ್ತು ಅಂಕದ ಪ್ರಶ್ನೆಗಳು. ಮೊದಲನೇದಾಗಿ ಖಂಡಾಂತರ ಪದ್ಧತಿಯನ್ನು ಚರ್ಚಿಸಿರಿ. ಖಂಡಾಂತರ ಪದ್ಧತಿಯನ್ನು ಚರ್ಚಿಸಿರಿ. ಎರಡನೇ ಪ್ರಶ್ನೆ, ವಿಯೆನ್ನಾ ಕಾಂಗ್ರೆಸ್ ಅನ್ನು ವಿಸ್ತರಿಸಿರಿ. ಮೂರು, ಮೆಟರ್ನಿಕ್ನ ಜೀವನ ಮತ್ತು ಸುಧಾರಣೆಗಳನ್ನು ವಿವರಿಸಿರಿ. ನಾಲ್ಕು, ರೊಮ್ಯಾಂಟಿಸಮ್ ಚರ್ಚಿಸಿರಿ. ಐದು, ಕ್ರಿಮಿಯನ್ ಯುದ್ಧದ ಕಾರಣ, ಘಟನೆ ಮತ್ತು ಪರಿಣಾಮಗಳನ್ನು ವಿವರಿಸಿರಿ. ಆರನೇ ಪ್ರಶ್ನೆ, ಸಮಾಜವಾದ ಉಗಮ ಮತ್ತು ಬೆಳವಣಿಗೆಗಳನ್ನು ವಿವರಿಸಿರಿ. ಇನ್ನು ಏಳು, ರೂಸೋ ಟರ್ಕಿಸ್ ಯುದ್ಧದ ಘಟನೆ ಮತ್ತು ಪರಿಣಾಮಗಳನ್ನು ವಿವರಿಸಿರಿ ಅಂತಕ್ಕಂಥ ಈ ಒಂದು ಏಳು ಪ್ರಶ್ನೆಗಳೇನಪ್ಪ ಅಂತಂದ್ರೆ ಒಂದು ಹತ್ತು ಅಂಕದ ಪ್ರಶ್ನೆಗಳೇನು ನಾವು ನೋಡ್ಬೋದಾಗ್ತದೆ. ಇನ್ನೇನಪ್ಪ ಅಂತಂದ್ರೆ ಹದಿನೈದು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರಬಹುದು ಅಂತಕ್ಕಂಥದ್ದು ನೋಡೋದಾದರೆ ಹದಿನೈದು ಅಂಕದ ಪ್ರಶ್ನೆಗಳು. ಮೊದಲನೆಯ ಪ್ರಶ್ನೆ, ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರಾನ್ಸ್ ಕ್ರಾಂತಿಯನ್ನು ವಿವರಿಸಿರಿ ಅಥವಾ ವಿಸ್ತರಿಸಿರಿ. ಇನ್ನು ಎರಡನೇ ಪ್ರಶ್ನೆ, ನೆಪೋಲಿಯನ್ ಜೀವನ ಮತ್ತು ದಿಗ್ವಿಜಯಗಳನ್ನು ವಿವರಿಸಿರಿ. ಮೂರು, ಹದಿನೆಂಟುನೂರ ಮೂವತ್ತರ ಮತ್ತು ಹದಿನೆಂಟುನೂರ ನಲವತ್ತೆಂಟರ ಕ್ರಾಂತಿಗಳ ಕುರಿತು ಚರ್ಚಿಸಿರಿ. ನಾಲ್ಕು, ಉದಾರತಾವಾದದ ಬೆಳವಣಿಗೆಗೆ ಕುರಿತು ಚರ್ಚಿಸಿರಿ. ಐದು, ಕೈಗಾರಿಕಾ ಕ್ರಾಂತಿಯನ್ನು ವಿಸ್ತರಿಸಿರಿ. ಆರು, ಪೌರತ್ವದ ಸಮಸ್ಯೆಯ ಬೆಳವಣಿಗೆಯ ಹಂತಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂತಕ್ಕಂಥ ಈ ಒಂದು ಆರು ಪ್ರಶ್ನೆಗಳೇನಪ್ಪ ಅಂತಂದ್ರೆ ಹದಿನೈದು ಅಂಕದ ಪ್ರಶ್ನೆಗಳು. ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ ಹಿಂದಿನ ಕ್ಲಾಸ್ನಲ್ಲಿ ಒಂದು ಅಂಕದ ಪ್ರಶ್ನೆಗಳು ಮತ್ತು ಈಗ ಹತ್ತು ಅಂಕದ ಪ್ರಶ್ನೆಗಳು ಹಾಗೂ ಹದಿನೈದು ಅಂಕದ ಪ್ರಶ್ನೆಗಳೇನಪ್ಪ ಅಂತಂದ್ರೆ ಈ ಒಂದು ಆಧುನಿಕ ಯುರೋಪಿನ ಇತಿಹಾಸ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ಹಿಸ್ಟ್ರಿ ಡಿ ಎಸ್ ಸಿ ಟೆನ್ನಲ್ಲಿ ಬರುವಂಥ ಒಂದು ಅಂಕ, ಹತ್ತು ಅಂಕ, ಹದಿನೈದು ಅಂಕದ ಪ್ರಶ್ನೆಗಳು ನಾವು ನೋಡಿದೆವು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದಾರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.